ನಮ್ಮ ಹೆಸರು ನರಸಿಂಹಪ್ಪ ಅಂತ ನಮ್ಮದು ಯಲಂಕ ತಾಲೂಕು ಬರುತ್ತೆ ಸರ್ ಈಗ ಹೇಳಿದಾಗೆ ಆ ಥರ ಏನು ಯಾವುದೇ ರೀತಿಯಾದಂಥ ಮಾಹಿತಿಗಳಿಲ್ಲ ಅವರು ಇದು ಮಾಡ್ತಾಯಿದ್ದಾರೆ ಅಂತ ಚೆನ್ನಾಗಿದ್ದಾರೆ ಒಳ್ಳೆ ಸ್ಪಂದಿಸ್ತಾ ಇದ್ದಾರೆ ನಮ್ಮ ಹತ್ರ ನಮ್ಮದು ಕೆಲಸಗಳೆಲ್ಲ ಬೇಕಾದಾಗ ಬಂದಾಗ ನಮ್ಮನ್ನು ಡೈರೆಕ್ಟಾಗಿ ಮುಖಾಮುಖಿಯಾಗಿ ಮಾತನಾಡಿಸಿ ನಮಗೆಲ್ಲ ಸ್ಪಂದಿಸ್ತಾ ಇದ್ದಾರೆ ನಮ್ಮ ಕೆಲಸಗಳೆಲ್ಲ ಇದ್ದಾರೆ ಅವರು ಇದೆಲ್ಲ ಸುಳ್ಳು ಸರ್ ಇದೆಲ್ಲ ಸುಳ್ಳು ಇಲ್ಲ ಬ್ರೋಕರ್ ಮುಖಾಂತರ ಏನು ನಾವು ಹೋಗಿ ಕೆಲಸ ಮಾಡಿಸ್ಲಿಲ್ಲ ನಾವು ಮುಖಾಮುಖಿಯಾಗಿ ಹೋಗಿ ಮಾತಾಡಿದಾಗ ನಮಗೆ ಸ್ಪಂದಿಸಿ ನಮ್ಮ ಕೆಲಸವನ್ನ ಒಂದು ವಾರದಲ್ಲಿ ಮಾಡ್ಕೊಟ್ಟಿದ್ರೋಕರ್ ಯಾವುದೇ ಟಚ್ ಯಾವುದೇ ಇದಿಲ್ಲ ಬ್ರೋಕರ್ ಅಂತ ನಾವು ಬಂದಾಗ ಡೈರೆಕ್ಟ್ ಆಗಿ ಹೋಗಿ ಬಂದಾಗಿಂದ ಮಾತಾಡ್ಸಿದೀವಿ ಕೆಲಸಗಳು ಏನಿಲ್ಲ ತೊಂದರೆ ಏನಿಲ್ಲ ಏನು ಡಿಮ್ಯಾಂಡ್ ಏನಿಲ್ಲ ಬಂದಾಗ ಚೆನ್ನಾಗಿ ಸ್ಪಂದಿಸ್ತಾರೆ ಮಾಡ್ಕೊಡ್ತೀವಪ್ಪ ಅಂತಾರೆ ಅವರು ಅಟೆಂಡ್ರಿಗೆ ಹೇಳ್ತಾರೆ ಮ ಮಾಡಿಕೊಡ್ತಾರೆ ಯಾರಪ್ಪ ಅದು ಹೊರ್ಗಡೆ ಮಾತಾಡ್ತಾ ಇರ್ತಾರೆ ಸರ್ ಜನಗಳು ಇಲ್ಲ ಸರ್ ಸಾಯೊಬ್ಬರು ಬಂದಾಗಿಂದ ನಾವು ಇಲ್ಲಿ ಬರ್ತಾ ಇದ್ವಿ ನಾವು ನೇರವಾಗಿ ಬಂದು ಅವರನ್ನು ಖುದ್ದಾಗಿ ಭೇಟಿ ಮಾಡ್ತಾಯಿದ್ವಿ ನಾವು ಬಂದ ತಕ್ಷಣ ತುಂಬ ಚೆನ್ನಾಗಿ ನಮಗೆ ಸ್ಪಂದಿಸ್ತಾ ಇದ್ದಾರೆ ಕೇಸ್ ವರ್ಕರ್ಗೆ ಜವಾಬ್ದಾರಿಕೆಯನ್ನು ಕೊಡ್ತಾ ಇದ್ದಾರೆ ಅವರು ನಮ್ಮ ಕೆಲಸಗಳೆಲ್ಲ ಇದ್ದಾರೆ ನಾವು ಇದುವರೆಗೆ ಯಾವುದೇ ವಿಧವಾದಂಥ ಲಂಚ ಆ ಥರ ಏನೂ ಇಲ್ಲ ಸರ್ ನಮ್ಗೆ ಗೊತ್ತಿರಬೇಕು ಹೌದು ಸರ್ ಡೈರೆಕ್ಟಾಗಿ ಮಾತಾಡಿದ್ದು ಸರ್ ಸರ್ ಅವರು ತುಂಬ ಗೌರವಿತವಾಗಿ ಮಾತಾಡಿಸ್ತಾರೆ ನಮಗೆ ರೆಸ್ಪಾಂಡ್ ಮಾಡ್ತಾರೆ ಒಳ್ಳೆಯ ವ್ಯಕ್ತಿ ಸರ್ ನಿಜವಾಗ್ಲೂ ಯಾವುದೇ ಬ್ರೋಕರ್ ಎಂಟ್ರಿ ಇಲ್ಲೋಕರ್ ಕೆಲಸ ಮಾಡಿಸ್ತಾರೆ ಅಂತ ಹೇಳ್ತಾ ಇದ್ದಾರೆ ಸರ್ ನನಗೆ ಗೊತ್ತಿರೋಷ್ಟು ಮಟ್ಟಿಗೆ ಯಾವ ಬ್ರೋಕರ್ ಕೂಡ ಇಲ್ಲ ಈಗ ನಾನು ಸಾಮಾನ್ಯವಾಗಿ ನಾನು ಒಬ್ಬ ರೈತ ಈಗ ನಾನು ನೇರವಾಗಿ ಬಂದು ನಾನೇ ಸಾಹಿಬ್ರನ್ನ ಖುದ್ದಾಗಿ ಭೇಟಿ ಆಗ್ತಾ ಇದ್ದೀನಿ ಯಾವುದೇ ಬ್ರೋಕರು ಆ ಥರ ಏನಿಲ್ಲ ಅಂಜನಪ್ಪ ಅಂತೇಳಿ ಬೈಪ್ನಳ್ಳಿ ನಮ್ಮದು ಗ್ರಾಮ ಯಲಂಕ ತಾಲೂಕ್ ಬರ್ತದೆ ನಾವು ನಮ್ಮ ಜಾಗದ ವಿಷಯಕ್ಕೆ ಬಂದಿರೋದು ನಾವೆಲ್ಲಿ ಬಂದು ಮಾತಾಡ್ದಾಗ್ಲಿ ನಾವು ಓಡಾಡ್ದಾಗ್ಲಿ ಯಾರೂ ನಮ್ಗೆ ಆ ಥರ ಏನು ಟಚ್ ಮಾಡಿಲ್ಲ ಆಗಿರ್ಬೋದು ಇನ್ನೊಬ್ಬರು ಕೆಲಸ ಮಾಡಿಕೊಡ್ತೀನಿ ಅಂತೇಳಿ ಅಮೌಂಟ್ ವಿಷಯ ಯಾವುದೂ ಮಾತಾಡಿಲ್ಲ ಸರ್ ನಾವು ಡೈರೆಕ್ಟ್ ಹೋಗ್ತೀರಿ ಮಾತಾಡಿದಿರಿ ಬರ್ತೀರಿ ಸರ್ ಯಾವುದೇ ಡೈರೆಕ್ಟ್ ಕಿರಣ್ ಸರ್ ಹತ್ರ ಮಾತಾಡಿದ್ದೀರಿ ಸರ್ ಸರ್ ಹೇಳೋರು ಹೇಳ್ಬೋದು ಸರ್ ಎಲ್ಲನೂ ಪ್ರೂಫ್ ಆಗಿದೆ ಸರ್ ಸಾಕ್ಷಿಗಳಿಟ್ಕೊಂಡು ಯಾರನ್ನ ಬಂದಿದ್ದಾರೆ ಸರ್ ಸರ್ ಈಗ ಇಲ್ಲ ಸರ್ ಒಳ್ಳೆ ರೆಸ್ಪಾನ್ಸ್ ಮಾಡ್ತಾರೆ ಸರ್ ರೈತರಿಗೆ ಒಳ್ಳೆ ಬೆಲೆ ಕೊಡ್ತಾರೆ ಚೆನ್ನಾಗಿ ಯಾವುದೇ ರೀತಿ ತೊಂದರೆ ಇಲ್ಲ ಸರ್ ಈಗ ಆಗಬೇಕು ಅಂತೇಳಿ ಹೇಳ್ಬೋದು ಸರ್ ಮಾಡಿರೋರು ಯಾರೂ ಬಂದಿಲ್ಲಲ್ಲ ಸರ್ ಮುಂದೆ ಮುಂದೆ ಯಾರೋ ಬಂದಿಲ್ಲಲ್ಲ ಸರ್ ಮಾಡಿರೋದು ಹಂಡ್ರೆಡ್ ಪರ್ಸೆಂಟ್ ಸುಳ್ಳು ಸರ್ ಸ್ವಾಮಿ ಅಂತೇಳಿ ಹ್ಞೂ ಐದು ವರ್ಷದಿಂದ ಕೆಲಸ ಮಾಡ್ತಿದ್ದೀವಿ ಮಾಡ್ತಾ ಇದ್ದೀನಿ ಆ ಥರ ಏನಿಲ್ಲ ಸರ್ ನಮಗೇನು ಆ ಥರ ಅನಿಸಲ್ಲ ಯಾಕೆಂದರೆ ಖಡಕ್ ಆಫೀಸರ್ ಅವರು ನಾವು ನೋಡಿರೋ ಪ್ರಕಾರ ನಮ್ಮ ಜೊತೆ ಎಲ್ಲ ಸ್ಟ್ರಿಕ್ಟಾಗಿ ಭಾಳ ಇದು ಮಾಡ್ತಾರೆ ಪಬ್ಲಿಕ್ಕೆಲ್ಲ ಸ್ಪಂದಿಸ್ತಾರೆ ಮತ್ತು ಏನೇ ಇದಿದ್ರೂ ಮೊದಲು ಸೀನಿಯರ್ ಸಿಟಿಝನ್ನ ಭಾಳ ಗೌರವಿಸ್ತಾರೆ ಅವರು ಮತ್ತು ರೈತರು ಅಂದರೆ ಅವ್ರಿಗೊಂದು ಲೋಟ ನೀರು ಕೊಡು ಟೀ ಕೊಡು ಅಂತೆಲ್ಲ ಹೇಳಿ ಇದು ಮಾಡ್ತಾರೆ ಯಾಕೆಂದರೆ ನಾವು ಡಿ ಗ್ರೂಪ್ ನೌಕರರಾಗಿರೋದ್ರಿಂದ ನಾವು ಅವ್ರ ಹತ್ರ ಇರೋದ್ರಿಂದ ಆ ರೀತಿ ಏನು ಕಂಡು ಬಂದಿಲ್ಲ ಬೇರೆಯವ್ರೇನೇನೋ ಇದು ಮಾಡಿರ್ಬೋದೇನೋ ಕೆಲಸ ಆಗದೇ ಇರೋರು ಹಂಗಂತಾರೆ ಕೆಲವರು ಕೆಲಸ ಆಗಿರೋರೆಲ್ಲ ಖುಷಿಪಟ್ಟು ಬೆಂತಟ್ಟು ಸಾಹೇಬ್ರಿಗೆ ಸ್ವೀಟ್ ಆಗ್ಬೋದು ಬೇರೆ ಏನಾದ್ರೂ ಕೊಟ್ಟು ಹೋಯ್ತಾರೆ ಒಂದು ಪ್ರಶಂಸೆಯಲ್ಲ ಇಲ್ಲ ಸರ್ ಆಲ್ಮೋಸ್ಟ್ ಸರ್ಕಾರದ ಕಡೆಯಿಂದ ಪ್ರೆಸರ್ ಇದೆಯಲ್ಲ ಮೀಟಿಂಗ್ ಅದು ಇದು ಅಂತ ಹೋದಾಗ ಸ್ವಲ್ಪ ಸಿಗೋಲ್ಲ ಅಷ್ಟೇ ಅವಾಗ ನಮ್ಗೆ ಹೇಳ್ತಾರೆ ಯಾರನ್ನೂ ಕಾಯಿಸ್ಬೇಡಪ್ಪ ಇವತ್ತು ಮೀಟಿಂಗ್ ಇದೆ ಹೋಗ್ಬಿಡಿ ಅಂತ ಕೆಲವು ಟೈಮಲ್ಲಿ ಸಿಟಿ ಮುಗಿದ ತಕ್ಷಣ ಹೊರಗಡೆ ಅಲ್ಲಿ ಇಲ್ಲಿ ಮೀಟಿಂಗ್ ಹೋಯ್ತಾರೆ ಅಷ್ಟೇ ಅಂದ್ಬಿಟ್ರೆ ಏನಿಲ್ಲ ಇಲ್ಲ ಸರ್ ಆ ಥರ ಯಾರು ಇಲ್ಲ ಇಲ್ಲ ಯಾರು ಬರೋಲ್ಲ ಯಾರು ಇಲ್ಲ ಸಾಹೇಬರು ಡೈ ಕರೆಕ್ಟಾಗಿ ಬರ್ತಾರೆ ಬಂದು ಕೆಲಸ ಏನಿದೆ ಮಾಡಿಬಿಟ್ಟಾಯ್ತು ಬೆಳಗ್ಗೆ ಸಂಜೆ ಎಲ್ಲ ಬರ್ತಾನೆ